Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಆಫೀಸಿಂದ ಮಾತಾಡ್ತಿರೋದು.
ಎಲ್ಲಿಂದ ಮೇಡಮ?
ಧರ್ಮಸ್ಥಳ ಆಫೀಸಿಂದ ಮಾತಾಡ್ತಿರೋದು.
ಯಾವ ಆಫೀಸಿಂದ ಮೇಡಮ?
ಧರ್ಮಸ್ಥಳ ಆಫೀಸಿಂದ ಮಾತಾಡ್ತಿರೋದು.
ಹಾಂ, ಡೈರೆಕ್ಟ್ ಅಲ್ಲಿಂದನೆಯಾ?
ಆಫೀಸಿಂದ. ಹೌದು ಹೌದು.
ಹಾಂ ಹಾಂ ಮೇಡಮ್ ಹೇಳಿ.
ಗೀತಾ ಅವ್ರು ಮಾತಾಡೋದಾ?
ಹಾಂ ಹೌದು ಮೇಡಮ್ ಹೇಳಿ.
ಮೇಡಮ್, ಅದೇ ನಿಮ್ಮ ಸಂಘದಲ್ಲಿ ಸ್ವಲ್ಪ ಕಂತು ಬಾಕಿ ಇತ್ತಲ್ಲ, ಅದ್ರ ಬಗ್ಗೆ ಮಾತಾಡಬೇಕಿತ್ತು.
ಹಾಂ ಹೇಳಿ ಮೇಡಮ್ ಹೇಳಿ.
ಅದೇ ಈ- ಈಗ ಏನು ಸಮಸ್ಯೆ ಆಗಿದೆ ಮೇಡಮ್?
ಸಮಸ್ಯೆ ಎಂತ ಮೇಡಮ್ಮ? ಹೇಳ್ಬೇಕು, ನೀವು ಹೇಳಬೇಕಪ್ಪ ಎಂತ ಸಮಸ್ಯೆ ಅಂತ.
ಕಂತು ಬಾಕಿ ಉಂಟಲ್ಲ, ಕಂತು ಬಾಕಿ ಆಗಲಿಕ್ಕೆ ಕಾರಣ ಏನು ಅಂತ ಕೇಳ್ತಾ ಇರೋದು.
ಕಂತು ಬಾಕಿಗಾ?
ಹೌದು.
ಕಂತು ಬಾಕಿಗೆ ನಮ್ಮ S C F S P ಒಗಳ ಹತ್ರ ಎಲ್ಲ ಮಾತಾಡಿತ್ತು ಮೇಡಮ್ ನಾವು, ಎಂತ ವಿಷಯ ಅಂತೇಳಿ ಹೇಳಿ.
ಹಾಂ, ಹೇಳಿ ಅದೇ ವಿಷಯನ ನಮಗೂ ಒಂದು ಸ್ವಲ್ಪ ಹೇಳಿ.
ಅದು ಎಂತ ಇಲ್ಲ ಮೇಡಮ್, ಏನು ಏನು ಗೊತ್ತಾ ಮೇಡಮ್ಮ, ಎಸ್ ಪಿ ಮತ್ತು ಎಫ್ ಎಸ್ಸು ಮತ್ತು ಪಿ ಒಗಳು ನಮ್ಮ ಮನೆಗೆ ಬಂದಿದ್ರು ಮೇಡಮ್ಮ.
ಹಾಂ ಹಾಂ ಹಾಂ
ಎಸ್ಪೆಷಲಿ ನಮ್ಮ ಮನೆಗೆ ಬಂದಿದ್ರು. ನಮ್ಮ ಮನೆಗೆ ಬಂದು ಮಾತಾಡಿದ್ರು ಮೇಡಮ್, ಕಂತು ಬಾಕಿ ಯಾಕೆ ಹಾಗೆ ಹೀಗೆ ಅಂತ ಹೇಳಿ.
ಹಾಂ ಹ್ಞೂ ಹ್ಞೂ
ನನ್ನ ಕ್ವಶನ್ ಏನಂತ ಹೇಳಿದ್ರೆ, ನನಗೆ ಸುಮಾರು ನಾನು ಅಂದರೆ ಕಂತು ಕಟ್ತಾ ಇರುವಾಗಲೇ ಬ್ಯಾಂಕ್ ಆಫ್ ಬರೋಡಕ್ಕೆ ಹೋದಾಗ ನನ್ನ ಮೊಬೈಲಿಗೆ ಮೆಸೇಜ್ ಬರುತ್ತಲ್ಲ, ನಾನೀಗ ವಾರ ವಾರ ಕಟ್ಟುವ ಹಣ ನನ್ನ ಮೊಬೈಲಿಗೆ ಮೆಸೇಜ್ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ನಾನು ಬ್ಯಾಂಕಲ್ಲಿ ಹೋಗಿ ನನ್ನ ಅದು ಅಕೌಂಟ್ ನಂಬರ್ ತೋರಿಸಿ ಇದು ಮಾಡಿದಾಗ ಅಲ್ಲಿ ಯಾವುದೇ ನಮ್ಮ ಸಂಘದ ಹೆಸರಿಲ್ಲ, ಸಂಘದ ಯಾವುದೇ ಸದಸ್ಯರ ಹೆಸರಿಲ್ಲ ಅದರಲ್ಲಿ.
ಹ್ಞೂ
ಅದರಲ್ಲಿ ಸನತ್ ಕುಮಾರ್ ಅನ್ನೋ ವ್ಯಕ್ತಿ ಹೆಸರಲ್ಲಿ ಹೆಸರಿಗೆ ನಮ್ಮ ತಂಡದಿಂದ ಹೋಗುವ ಹಣ ಹೋಗ್ತಾ ಇದೆ, ಟ್ರಾನ್ಸ್ಫರ್ ಆಗ್ತಾ ಇದೆ. ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಆ ಆ ವಿಷಯನ ಎಸ್ ಪಿ ನಮ್ಮ ಸಂಘಕ್ಕೆ ಬಂದಾಗ ನಾನು ಹೇಳಿದ್ದೆ, ಹೀಗೆ ಸನತ್ ಕುಮಾರ್ ವ್ಯಕ್ತಿ ಹೆಸರಿಗೆ ನಮ್ಮ ಸಂಘದಿಂದ ಹೋಗ್ತಿರೋ ಹಣ ಹೋಗ್ತಾ ಇದೆ, ಅದು ಯಾರು ಸನತ್ ಕುಮಾರ್? ನಮ್ಮ ಸಂಘದಲ್ಲಿ ಸನತ್ ಕುಮಾರ್ ಸನತ್ ಕುಮಾರ್ ಅನ್ನೋ ವ್ಯಕ್ತಿ ಇಲ್ಲ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಯಾರದು ಅಂತ ಕೇಳಿದೆ ನಾನು ಎಸ್ ಪಿ ನಮ್ಮ ಸಂಘದಲ್ಲಿ ಮೀಟಿಂಗ್ ಆಗ್ತಿರುವಾಗ. ಹಾ ಇಲ್ಲ ಇರು, ನಾವು ಅದು ಹೇಳ್ತೇವೆ ಹಾಗೆ ಹೀಗೆ ಹೇಳಿ ಹೋದ್ರು ಸಂಘದಲ್ಲಿ ಮೀಟಿಂಗ್ ಆದಾಗ ಎಫ್ ಎಸ್ ಎಸ್ ಪಿಗಳು.
ಓಕೆ.
ಮತ್ತೆ ಎಲ್ಲ ಸದಸ್ಯರು ಹೇಳಿದ್ರು ನಮ್ಗೆ ಈ ಹೀಗ ಅಂತ ವಿಷಯ ಗೊತ್ತಾದ್ಮೇಲೆ ನಮ್ಗೊಂದು ಪಾಸ್ ಪುಸ್ತಕ ಬೇಕು ಮೇಡಮ್, ಬೇಕು. ಯಾಕಂದ್ರೆ ಇಷ್ಟ ಇಷ್ಟು ವರ್ಷದಿಂದ ಕಟ್ಕೊ ಬರ್ತಿರೋ ಹಣ ಸನತ್ ಕುಮಾರ್ ವ್ಯಕ್ತಿಗೆ ಹೆಸರಿಗೆ ಹೋಗ್ತಾ ಇತ್ತ ಅನ್ನೋ ಡೌಟ್ ಬಂದ್ಬಿಡ್ತು ಇಡೀ ಸಂಘದ ಸದಸ್ಯರಿಗೆ.
ಯಾವ ಬ್ಯಾಂಕಿಂದ ಹೋಗಿದ್ದೀರಿ?
ಬ್ಯಾಂಕ್ ಆಫ್ ಬರೋಡಾ ನನ್ಗೆ ಯಾವ್ದಿರಲ್ಲಿಗೆ ನನ್ನ ಟ್ರಾನ್ಸಾಕ್ಷನ್, ನನ್ನ ಸಂಘದಿಂದ ಟ್ರಾನ್ಸಾಕ್ಷನ್ ಯಾವ್ದಕ್ಕೆ ಆಗ್ತಾ ಇದೆ? ಬ್ಯಾಂಕ್ ಆಫ್ ಬರೋಡಾ ತಾನೇ ನಿಮ್ದು ಟ್ರಾನ್ಸಾಕ್ಷನ್ ನಡೀತಾ ಇರೋದು ನಮ್ಮ ಸಂಘದ.
ಹಾಗಲ್ಲ ಮೇಡಮ್, ಬ್ಯಾಂಕ್ ಆಫ್ ಬರೋಡದಲ್ಲಿ ಬ್ರಾಂಚ್ ತುಂಬ ಇದೆ, ನೀವು ಯಾವ ಬ್ರಾಂಚಲ್ಲಿ ಕೇಳಿದ್ರಿ ಅಂತ. ಈಗ ನಾವು ನಿಮ್ಮ ಅಕೌಂಟ್ ಓಪನ್ ಮಾಡಿರುವಂಥದ್ದು ಬ್ಯಾಂಕ್ ಆಫ್ ಬರೋಡ ಧರ್ಮಸ್ಥಳ ಬ್ರಾಂಚಲ್ಲಿ, ಆಯಿತಾ?
ಯಾವ ಬ್ರಾಂಚ್ ಅಂದ್ರೆ ಯಾವ ಬ್ರಾ ಇಲ್ಲ ಮೇಡಮ್. ಹಾ
ಧರ್ಮಸ್ಥಳ ಬ್ರಾಂಚಲ್ಲಿ, ಲೋಕಲ್ ಬ್ರಾಂಚಲ್ಲಿ ಅಲ್ಲ.
ಹಾ ಹಾ ಧರ್ಮಸ್ಥಳ
ಹಾಗೆ ನಿಮ್ಮ ನಿಮ್ಮ ಅಕೌಂಟ್ ನಾವು ಎಸ್ ಬಿ ಅಕೌಂಟ್ ಅಂತ ಹೇಳಿ ಓಪನ್ ಮಾಡಿರುವುದಲ್ಲ, ಸಿ ಸಿ ಅಕೌಂಟ್ ಅಂತ ಹೇಳಿ ಓಪನ್ ಮಾಡಿರುವಂಥದ್ದು ಧರ್ಮಸ್ಥಳ ಬ್ಯಾಂಕಲ್ಲಿ.
ಮೇಡಮ್ ನೋಡಿ, ನೀವು ಸಿ ಸಿ ಅಕೌಂಟ್ ಆಗಲಿ ಎಸ್ ಪಿ ಅಕೌಂಟ್ ಆಗಲಿ ಮೇಡಮ್, ಜನರಿಗೆ ಏನಂತ ಹೇಳಿದ್ರೆ, ಈಗ ನಾನು ಒಂದು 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 ಹತ್ತು ರೂಪಾಯಿ ಏನಾದರೂ ತಗೊಂಡೆ ಒಂದು ಸಂಘಕ್ಕೆ ಕಟ್ಟಿದಾಗ ಅಲ್ಲಿ ನನ್ನ ಹೆಸರು ಇರ್ತದೆ, ನನ್ನ ಅಕೌಂಟ್ ನಂಬರ್ ಇರ್ತದೆ, ಹೌದಾ ಮೇಡಮ್?
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಆದ್ರೂ ಒಂದು ನಿಮ್ಮ ಅಕೌಂಟ್ ಬೇರೆ ಬ್ಯಾಂಕ್ಗಳಲ್ಲಿ ನಿಮ್ಮ ಅಕೌಂಟ್ ಇದ್ದಿರ್ಬೋದು, ನಿಮ್ಮ ಹೆಸರಿದೆ, ನಿಮಗೆ ಅದರಲ್ಲಿ ಏನಿದೆ ನಂಬರ್ ಇರುತ್ತೆ, ಹೌದಾ?
ನಿಮ್ಮ ಸಂಘದ ಹೆಸರು ಇರಲಿಲ್ವಾ?
ಆ
ತಿರುಪತಿ ಅಂತ ಹೆಸರು ಇರಲಿಲ್ವಾ ಅದರಲ್ಲಿ?
ಇರ್ಲಿಲ್ಲ, ತಿರುಪತಿ ಹೆಸರು ಇರಲಿಲ್ಲ ಮೇಡಮ್.
ಮೇನ್ ರೀಸನ್ ಆಗಿದ್ದೇ ಇದೆ, ತಿರುಪತಿ ಅನ್ನೋ ಹೆಸರು ಅದರಲ್ಲಿ ಇಲ್ಲ, ಬರೀ ಸನತ್ ಕುಮಾರ್ ಅನ್ನೋ ವ್ಯಕ್ತಿ ಹೆಸರಿಗೆ ಹೋಗ್ತಾ ಇದೆ ಅಂದ್ರು.
ಹಾಂ ಹಾಂ ಹಾಂ
ನಾನು ಅದನ್ನ ಹೇಳಿದೆ, ಟ್ರಾನ್ಸಾಕ್ಷನ್ ನಮ್ದು ಇಷ್ಟು ಲಿಸ್ಟ್ ತೆಗೆದುಕೊಡಿ ಅಂದೆ.
ಹಾಂ
ಆಯ್ತಾ, ಏನದು ಇದನ್ನ ತೆಗೆದುಕೊಡಿ ಅಂತ ಹೇಳಿ, ಅದನ್ನ ತೆಗಿಲಿಕ್ಕೆ ಆಗುದಿಲ್ಲ ಹೇಳಿ. ಮೇನ್ ಆಗಿ ಅಲ್ಲಿಂದನೇ ಸನತ್ ಕುಮಾರ್ ಹೆಸರು.
ಹಾಂ ಹಾಂ
ಹಾಗಾದ್ರೆ ಮೇಡಮ್ ಇಪ್ಪತ್ತು ನಮ್ದು ಅದು ಎರಡು ಸಂಘಗಳಿದೆ, ಒಂದೇ ಇದರಲ್ಲಿ ಎರಡು ಸಂಘ ಇದೆ. ಈಗ ಒಂದು ಸನತ್ ಕುಮಾರ್ ವ್ಯಕ್ತಿ ಹೆಸರಿಗೆ ಹೋಗ್ತಾ ಇದೆ ಅಂತ ಹೇಳಿದ್ಮೇಲೆ ಅದಕ್ಕೊಂದು ಕ್ಲಾರಿಟಿ ಕೊಡ್ಬೇಕು ತಾನೆ ಸಂಘ ಎಸ್ ಪಿಗಳಾದವರು ಎಸ್ ಎಸ್ ಆದವರು.
ಹಾಂ ಹೌದು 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 ಹೌದು
ಜನರಿಗೆ ಏನಂದ್ರೆ ಮೇಡಮ್, ನಾವು ಇಪ್ಪತ್ತು ವರ್ಷದಿಂದ ಸಂಘ ನಡ್ಸ್ಕೊ ಬರ್ತಾ ಇದ್ದವ್ರು ಮೇಡಮ್, ನಾವು ಮತ್ತೆ ಏನು ಕೇಳಲಿಲ್ಲ. ಅದೊಂದು ಬಂದ್ಮೇಲೆ ನಮ್ಗೊಂದು ಡೌಟ್ ಬರುತ್ತಲ್ವ, ಹಾಗಾದ್ರೆ ನಾವು ಇಷ್ಟು ದಿನ ಕಟ್ತಾ ಇರೋದು ಎಲ್ಲಿ ಹೋಗಿರ್ಬೋದು ಹಣ, ಹಾಗಾದ್ರೆ ಆ ವ್ಯಕ್ತಿ ಯಾರು ಅನ್ನೋದು ಬರುತ್ತೆ.
ಹೌದು ಹೌದು. ನೀವು ಯಾ ಏನು ಆ ಹೆಸರು ಎಂತ ಹೇಳಿದ್ರಿ, ಯಾವ ಹೆಸರು?
ಅಟ್ಲೀಸ್ಟ್ ಅಟ್ಲೀಸ್ಟ್ ಮೇಡಮ್ ಸಂಘದ ಯಾವ್ದಾದ್ರು ಒಂದು ಪ್ರಬಂಧಕರ ಸಂಯೋಜಕರ ಹೆಸರಿಗೆ ಹೋಗ್ತಾ ಇದ್ರು ಸಹ ನಮ್ಗೆ ಅಷ್ಟು ಇದಾಗ್ತಾ ಇಲ್ಲ ಇತ್ತು ಮೇಡಮ್, ಟೆನ್ಷನ್ ಆಗ್ತಾ ಇಲ್ಲ ಇತ್ತು.
ಹಾಂ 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 ಹಾಂ
ಯಾವ್ದೋ ವ್ಯಕ್ತಿ ಹೆಸರಿಗೆ ದುಡ್ಡು ಹೋಗ್ತಿದ್ರೆ ನಾವ್ ಯಾಕೆ ಕಟ್ಬೇಕು ಸುಮ್ಮನೆ? ನಮ್ಗೆ ಈಗ ಒಂದು ತಿರುಪತಿ ಸಂಘದ ಹೆಸರು ಹಾಕಿ ಅಥವಾ ಪ್ರಬಂಧಕರ ಸಂಯೋಜಕರ ಹೆಸರು ಹಾಕಿ ಒಂದು ಪಾಸ್ ಪುಸ್ತಕನೇ ಕೊಡಿ ಅಂತ ನಾವು ಬೇಡಿಕೆ ಇಟ್ಟಿದ್ದಷ್ಟೇ. ಅದರಲ್ಲಿ ನಾವು ಕಟ್ಟೋದಿಲ್ಲ, ನಾವು ಬೇರೆ ಯಾವುದೇ ಇತರ ವಿಚಾರಗಳನ್ನು ಯಾವುದು ಕೇಳಲಿಲ್ಲ ಮೇಡಮ್.
ಹ್ಞೂ ಹ್ಞೂ
ಇದೊಂದು ವಿಷಯ ಆಯ್ತಾ.
ಹಾಂ.
ನಮ್ಮ ಸಂಘದ ದುಡ್ಡು ಹಾ ಹಾ ಹಾ
ನೀವು ಹೇಳೋದು ನಾನು ಒಪ್ಕೊಳ್ತೇನೆ, ನೀವು ಹೇಳೋದು ನಾನು ಒಪ್ಕೊಳ್ತೇನೆ. ನೀವು ಬ್ಯಾಂಕಿನ ಇದು ಏನು ಬ್ಯಾಂಕಿಗೆ ಹೋಗಿ ವಿಚಾರಿಸಿದಾಗ ಈ ರೀತಿ ಆಗಿದೆ.
ಹೌದು.
ಆದರೆ ನೀವು ನೀವು ಇದುವರೆಗೂ ಕೂಡ ಬ್ಯಾಂಕಿನಲ್ಲಿ ಏನು ವ್ಯವಹಾರ ಮಾಡಿಲ್ಲ. ಈಗ ಇಪ್ಪತ್ತು ವರ್ಷದಿಂದ ನೀವು ಹೇಳಿದ ಪಾಯಿಂಟ್ ನನಗೆ ಅರ್ಥ ಆಯಿತು ಮೇಡಮ್, ಬಟ್ ನಾನು ಹೇಳೋದು ಒಂದ್ಸಲ ಕೇಳಿ.
ಹ್ಞೂ ಹ್ಞೂ ಹ್ಞೂ
ಬ್ಯಾಂಕಲ್ಲಿ ನೀವಾಗಿ ನೀವೇ ನಿಮ್ಮ ಸಂಘದವರು ಅಥವಾ ನೀವಾಗಿರ್ಬೋದು ಯಾವುದೇ ರೀತಿ ವ್ಯವಹಾರವನ್ನು ಮಾಡಲ್ಲ. ನಿಮ್ಮ ಮಧ್ಯೆ ನಾವು ನಮ್ಮ ಎಸ್ ಪಿಗಳು ನಮ್ಮ ಎಸ್ ಎಸ್ಗಳು ಸೇರಿಕೊಂಡು ನಿಮ್ಮ ನೀವು ಯಾವುದೇ ಆದರೂ ನೀವು ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತೀರಿ ಅಲ್ವಾ?
ಹಾಂ ಹಾಂ ಹೌದು.
ಈಗ ನಾವು ಬ್ಯಾಂಕಿನ ಪ್ರತಿನಿಧಿಯಾಗಿ ನಾವು ಕೆಲಸ ಮಾಡ್ತಿದ್ದೇವೆ ಧರ್ಮಸ್ಥಳ ಸಂಸ್ಥೆಯವರು ಅಲ್ವಾ?
ಹ್ಞೂ ಹ್ಞೂ
ಹಾಗಾಗಿ ನಿಮ್ಮ ನಿಮಗೆ ಅದು ಡೌಟ್ ಬರಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ಟೇಟ್ಮೆಂಟನ್ನು ನಾವು ಪ್ರತಿ ತಿಂಗಳು ನಿಮಗೆ ಕೊಡ್ತೇವೆ ಅಲ್ವಾ? ಈಗ ನೀವು ಹೇಳಿದ್ದು ನನಗೆ ಅರ್ಥ ಆಯಿತು, ನೀವು ಹೇಳಿದ್ದು ನನಗೆ ಅರ್ಥ ಆಯಿತು.
ಓಕೆ ಮೇಡಮ್, ನೀವು ಹೇಳೋದು ನೀವು ನೀವು ಹೇಳೋದು ಮಾತೇ ತಗೊಳ್ಳುವ ಮೇಡಮ್.
ನಿಮ್ಮ ಮಂತ್ಲಿ ಸ್ಟೇಟ್ಮೆಂಟ್
ಮಧ್ಯೆ ನೀವೇ ಇದ್ರಿ ಮೇಡಮ್ ವಿಷಯ. ಹಾಂ ಹೇಳಿ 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 ಹೇಳಿ.
ಮಂತ್ಲಿ ಸ್ಟೇಟ್ಮೆಂಟಲ್ಲಿ ನಿಮ್ಗೆ ಏನಾದ್ರು ವ್ಯತ್ಯಾಸ ಬಂದಿದಾ?
ಹಾಂ
ಈಗ ಮಂತ್ಲಿ ಸ್ಟೇಟ್ಮೆಂಟ್ ನಾವು ಹಾಕ್ತೇವಲ್ಲ ಮೇಡಮ್, ಸಂಘದ ಪುಸ್ತಕಕ್ಕೆ ನಾವು ತಿಂಗಳು ತಿಂಗಳು ಒಂದು ಸ್ಟೇಟ್ಮೆಂಟ್ ಹಾಕ್ತೇವಲ್ಲ, ನಿಮ್ದು ಇಷ್ಟು ಸಾಲ ಇದೆ, ಇಷ್ಟು ಬಾಕಿ ಇದೆ, ಇಷ್ಟು ಕಟ್ಟಿದ್ದೀರಿ ನೀವು, ಇಷ್ಟು ಬಡ್ಡಿಗೆ ಹೋಗಿದೆ, ಇಷ್ಟು ಅಸಲಿಗೆ ಹೋಗಿದೆ ಅಂತ ಒಂದು ನಾವು ಪಟ್ಟಿ ಹಾಕ್ತೇವೆ, ನೋಡಿದ್ದೀರಾ?
ಹಾಂ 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 ಹೌದು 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 ಹಾಂ
ನೀವು ನೋಡಿರ್ತೀರಿ, ಇಷ್ಟು ವರ್ಷದಿಂದ ನೀವು ಸಂಘ ಮಾಡ್ತಿದ್ದೀರ ನೋಡಿರ್ತೀರಿ.
ಹ್ಞೂ
ಅದರಲ್ಲಿ ಏನಾದ್ರು ವ್ಯತ್ಯಾಸ ಬಂದಿದೆ ನಿಮ್ಗೆ? ಈಗ ನೀವು ಫಾರ್ ಎಕ್ಸಾಂಪಲ್ ನೀವು ಒಂದು ತಿಂಗಳಿಗೆ ಒಂದು ಐದು ಐದಾರು ಸಾವಿರ ಕಟ್ಟಿದ್ದೀರಿ, ಅದು ಆ ನಿಮ್ಮ ಸಾಲಕ್ಕೆ ಹೋಗದೆ ಅದು ಬೇರೆ ಎಲ್ಲಾದ್ರು ಅದು ಆ ಅಮೌಂಟ್ ನಿಮ್ಗೆ ಏನೋ ಡಿಫರೆನ್ಸ್ ಬಂದಿದೆ ಏನಾದರೂ ಬಂದಿದೆಯಾ?
ಹ್ಞೂ ಆ ಡಿಫ್ರೆನ್ಸ್ ಆ ನಿಮ್ಮ ಸ್ಟೇಟ್ಮೆಂಟ್ ಇದೆಯಲ್ಲ ಮೇಡಮ್, ತಿಂಗಳ ಸ್ಟೇಟ್ಮೆಂಟ್ ಎಷ್ಟರವರೆಗೆ ನಾವು ಕಣ್ಣು ಮುಚ್ಕೊಂಡಿದ್ದೀವಿ ಅಂದರೆ, ಅಂದರೆ ವಿಚಾರ ಹೇಳ್ತಿರೋದು, ಅದರಲ್ಲಿ ನಮ್ಮದು ಎಷ್ಟು ಅಸಲು ಹೋಗಿದೆ, ಎಷ್ಟು ಬಡ್ಡಿ ಹೋಗಿದೆ, ಯಾವುದಕ್ಕೆ ಎಷ್ಟು ಲೋನ್ ಹೋಗಿದೆ, ಒಬ್ಬೊಬ್ರಿಗೆ ಮೂರು ಮೂರು ಲೋನ್ ಕೊಡ್ತಾ ಇದ್ರಿ, ಯಾವ ಲೋನಿಗೆ ಎಷ್ಟು ಹೋಗಿದೆ, ಇಷ್ಟಕ್ಕೆ ಇಷ್ಟು ಕಟ್ಟಾಗಿದೆ ಅನ್ನೋದು ಲೆಕ್ಕಾಚಾರಗಳನ್ನು ನಾವು ನೋಡಲೇ ಇಲ್ಲ.
ಇಲ್ಲ ಅಲ್ವಾ? ಹಾಂ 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 ಹ್ಞೂ
ಯಾಕಂದ್ರೆ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಅರ್ಥ ಆಯ್ತಾ ನಿಮಗೆ?
ಹ್ಞೂ ಹ್ಞೂ ಹ್ಞೂ
ನಾವು ಅಂದ್ರೆ ಧರ್ಮಸ್ಥಳದಿಂದ ಅಲ್ಲಿ ನೀವು ಹೇಳ್ದಂಗೆ ಬ್ಯಾಂಕಿಂದ ಕೊಡ್ಲಿಲ್ಲ ಹೇಳ್ತಿದ್ರಿ ಈಗ, ಮಧ್ಯ ಹಾಂ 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 ಹ್ಞೂ ಹ್ಞೂ
ಹ್ಞೂ ಅಲ್ಲಲ್ಲ, ಬ್ಯಾಂಕಿಂದ ಕೊಡ್ಲಿಲ್ಲ ಅಲ್ಲ ಮೇಡಮ್, ಬ್ಯಾಂಕಿಂದಾನೇ ಕೊಟ್ಟಿರೋದು. ಆದರೆ ನೀವು ನಮ್ಮ ಸಂಘದವ್ರು ಯಾರಾದರೂ ನಿಮ್ಮ ನೀವು ಬ್ಯಾಂಕಿಗೆ ಹೋಗಿ, ಅಂದರೆ ನೀವಾಗ ನಿಮಗೆ ಲೋನ್ ಎಲ್ಲ ಬೇಕಂತ ಹೇಳಿದರೆ ಬ್ಯಾಂಕಿಗೆ ಹೋಗಿ ಇದು ಮಾಡಿದ್ದೀರಾ? ಇಲ್ಲ ಅಲ್ವಾ?
ಹ್ಞೂ
ಈಗ ನಾವು ನಿಮಗೆ ಅರ್ಜಿ ಬರೆಸುವಂಥದ್ದಾಗಿರ್ಬೋದು, ಅದೆಲ್ಲ ನಾವು ಮಾಡ್ತಿದ್ದೇವೆ ಅಲ್ವಾ?
ಓಕೆ ಹಾಂ ಹೌದು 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 ಹೌದು, ಓಕೆ, ಅರ್ಥ ಆಯ್ತು.
ಆ ಥರ ಹೇಳಿದ್ದು ನಾನು. ನೀವು ನೇರವಾಗಿ ಈಗ ನೀವು
ನೀವು ಹೇಳೋದೀಗ ಅರ್ಥ ಆಯ್ತು. ಈಗ ಬ್ಯಾಂಕಿಗೆ ಹೋಗಿ ನೀವು ಡೈರೆಕ್ಟ್ ಮಾಡಲಿಲ್ಲ, ನೀವು ನಾವು ಮಧ್ಯೆ ಇದ್ದೀವಿ, ನಮ್ಮ ಮುಖಾಂತರ ನೀವು ಮಾಡಿಸಿದ್ದ ಅಂತ ಹೇಳಿ.
ಹ್ಞೂ ಹ್ಞೂ ಹಾಂ, ಡೈರೆಕ್ಟ್ ಮಾಡಲಿಲ್ಲ, ನಾವು ಮಧ್ಯೆ ಹೌದು ಹೌದು ಹೌದು. ಈಗ ನೀವು ಸಾಲ ಕೇಳಿದ ತಕ್ಷಣ ನಾವು ನಿಮಗೆ ಸಾಲವನ್ನು ಕೊಟ್ಟಿದ್ದೇವೆ.
ಓಕೆ, ನೀವು ಹೇಳಿದ್ದನ್ನೇ ತಗೊಳ್ಳುವ. ಹಾಂ
ಈಗ ದುಡ್ಡು ನಿಮಗೆ ಒಂದು ಲಕ್ಷ ಜಮ್ ನಿಮಗೆ ನಾವು ಸಾಲ ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ ನಿಮ್ಮ ಕೈಗೆ ಕ್ಯಾಶ್ ಬಂದೇ ಬಂದಿದೆ ಅಲ್ವಾ?
ಹೌದು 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 ಹೌದು
ಈಗ ಅದರ ಮರುಪಾವತಿಯನ್ನು ನಾವು ಕೇಳ್ತಾ ಇರೋದು ಅಷ್ಟೇ ಅಲ್ವಾ?
ಹೌದು ಅದೇ ಮೇಡಮ್ ನಾನು ಹೇಳ್ತಿರೋದು ಈಗ ನೀವು ಹೇಳಿ.
ಸೊ ಹಾಗೆ ಅಲ್ಲ, ನೀವು ಹೇಳಿದ ಪಾಯಿಂಟ್ ನನಗೆ ಅರ್ಥ ಆಯಿತು, ನೀವು ಹೇಳಿದ ನನಗೆ ಅರ್ಥ ಆಯಿತು.
ಹಾಂ
ನಿಮ್ಮ ಬ್ಯಾಂಕಲ್ಲಿ ಅದು ಬೇರೆ ಹೆಸರಿಗೆ ಹೋಗ್ತಿದೆ, ಅದೇನು ಅಂತ ನಾನು ಕೇಳ್ತೇನೆ ಇಲ್ಲಿ.
ಓಕೆ, ಕೇಳ್ ಅಲ್ಲಲ್ಲಲ್ಲ ನಾನು ಹೇಳ್ತೀನಿ ಮೇಡಮ್, ಕ್ಲಾರಿಟಿ ಕೇಳ್ಕೊಳ್ಳಿ, ಓಕೆನಾ?
ಅದು ಯಾವ ಹೆಸರು ಅಂದರೆ ನೀವು? ಹಾಂ ಹಾಂ ಹಾಂ
ಇದು ಆಗಿದ್ದು ಒಂದು ಎಂಟು ಒಂಬತ್ತು ತಿಂಗಳ ಹಿಂದೆ. ಸಂಘದಲ್ಲಿ ಬಂದು ಕೇಳಿದಾಗ ನೀವು ಹೇಳಿದಾಗ ನೀವೀಗ ಹೇಳ್ತಾ ಇದ್ರಿ ಏನಂತ ಹೇಳಿದ್ರೆ, ನಾವು ಮದ್ ನಾವು ಕೊಡ್ಸಿದ್ ನಿಮ್ಗಲ್ವಾ ಹಣ, ನಾವು ಕ್ಯಾಶ್ ಕೊಟ್ಟಿದ್ದು, ನೀವು ನೀವು ಕೊಟ್ಟಿದ್ದು ನಮಗೆ ಸದಸ್ಯರಿಗೆ ಅಂತ ಹೇಳ್ತೀರಿ, ಓಕೆನಾ?
ಹಾಂ ಹಾಂ ಹೌದು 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 ಹೌದು.
ವಿಷಯ ಹೌದು ಹೌದಲ್ವಾ?
ಹ್ಞೂ ಹ್ಞೂ
ಹಾಗಿದ್ದ ಮೇಲೆ ಸಂಘದಲ್ಲಿ ಎಸ್ ಪಿಗಳು ಎಫ್ ಎಸ್ಗಳು ಬಂದು ಮಾತಾಡಿದಾಗ ಇದಕ್ಕೂ ನಮಗೆ ಒಂದು ಕ್ಲಾರಿಟಿ ಕೊಡಿ ಅಂದಾಗ ಅವರು ಇಷ್ಟುವರೆಗೆ ಯಾಕೆ ಕೊಟ್ಟಿಲ್ಲ ನಮಗೆ?
ಅದನ್ನೇ ನಾವೀಗ ವಿಚಾರಿಸ್ತಾ ಇರೋದು ಮೇಡಮ್.
ಅಥವಾ ನೋಡಿ ನೋಡಿ ಸಂಘದಲ್ಲಿ ಬಂದು ಕೇಳಿ ನೋಡಿ ಮೇಡಮ್ಮ ನೋಡಿ ಮೇಡಮ್ಮ ನಾವು ಈಗ ನಿಮ್ಮ ಮೇಲೆ ಅವರು ಒಂದು ಎಷ್ಟು ನಂಬಿಕೆಯಿಂದ ನಾವು ನಿಮ್ಮ ಹತ್ರ ವ್ಯವಹಾರ ಮಾಡ್ತಿರ್ತೇವೆ ಆಯ್ತಾ?
ಈಗ ಸಮಸ್ಯೆ ಏನಾಗಿದೆ ಅಂತ ನಮಗೆ ಬೇಕಾಗಿತ್ತು. ಹಾಂ ಹಾಂ
ಇಲ್ಲಾಂದ್ರೆ ಒಂದು ಪರ್ಸನಲ್ ಆಗಿ ವಿಚಾರಗಳನ್ನ ಡಿಸೈಡ್ ಮಾಡ್ಕೊಂಡು ಒಂದು ಡೌಟ್ ಬಂದಾಗ ಅದಕ್ಕೊಂದು ಕ್ಲಾರಿಟಿ ಕೊಡ್ಬೇಕಲ್ವಾ ಅವರು?
ಹ್ಞೂ ಹೌದು ಹೌದು ಹೌದು
ಇಲ್ಲ, ಸನತ್ ಕುಮಾರ್ ಶೆಟ್ಟಿ ಹೆಸರಿಗೆ ಹೋಗ್ತಾ ಇಲ್ಲ ಇಷ್ಟು ವರ್ಷ ಇಷ್ಟು ವರ್ಷದಿಂದ ನೋಡಿ, ಈ ಟ್ರಾನ್ಸಾಕ್ಷನ್ ಅನ್ನು ನೋಡಿ, ನಿಮ್ಮ ತಿರುಪತಿ ಸಂಘದಿಂದ ಆಗ್ತಿರುವಂತ ವ್ಯವಹಾರಗಳು ನೋಡಿ, ಇಷ್ಟು ಲಿಸ್ಟ್ ಇದೆ ನೋಡಿ, ನೀವು ಯಾವ ಡೇಟಿಂದ ಓಪನ್ ಆಗಿದೆ ಅಷ್ಟರಿಂದ ಹಿಡಿದು ಎಷ್ಟು ಜನ ಸಾಲ ತೆಗ್ದಿದ್ರಿ, ಎಷ್ಟು ಅಸಲು ಕಟ್ಟಿದ್ದೀರಿ ನೀವು, ಅಷ್ಟು ಎಷ್ಟು ಬಡ್ಡಿ ಕಟ್ಟಿದ್ದೀರಿ ನೀವು, ಅಥವಾ ಎಷ್ಟು ಸಂಪೂರ್ಣ ಸುರಕ್ಷೆ ಮಾಡಿದ್ದೀರಿ, ಅಥವಾ ಎಷ್ಟು ನಿರಂತರ ಮಾಡಿದ್ದೀರಿ ಅನ್ನೋದನ್ನ ಲಿಸ್ಟ್ ನಿಮ್ಮ ಧರ್ಮಸ್ಥಳ ಸಂಘದ ಬ್ಯಾಂಕಲ್ಲಿ ಇರುವುದಿಲ್ವಾ ಮೇಡಮ್?
ಹೌದು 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 ಹೌದು.
ಲಿಸ್ಟ್ ಇರುವುದಿಲ್ವಾ? ಇರ್ತದೆ ತಾನೇ? ಅಪ್ ಟು ಡೇಟ್ ಫಸ್ಟ್ ಇಂದ ಲಾಸ್ಟ್ ವರೆಗೆ ನಿಮ್ಮ ಹತ್ರ ಲಿಸ್ಟ್ ಇರ್ತದಲ್ವಾ, ಅದ್ರದ್ದು ಪ್ರೂಫ್ ಇರ್ತದಲ್ವಾ?
ಇರ್ತದೆ, ಹೌದು
ನಾವು ಕೇಳಿದ ಮೇಲೆ ಈಗ ಒಂದು ಸಂಘದಲ್ಲಿ ಇಷ್ಟು ಜನ ಕೇಳಿದ ಅದಕ್ಕೊಂದು ಕ್ಲಾರಿಟಿ ಕೊಡ್ಬೋದಿತ್ತು.
ಇರ್ತದೆ ಇರ್ತದೆ. ಇದು ಸಿ ಸಿ ಅಕೌಂಟ್ ಇಲ್ಲಿ ಕೇಳಿ ಮೇಡಮ್.
ನಮ್ಮ ಮನೆಗೆ ಬಂದ್ರು ಮೇಡಮ್, ನಾಲ್ಕೈದು ಜನ ನಮ್ಮ ಮನೆಗೆ ಬಂದ್ರು. ನಮ್ಮ ಮನೆ ಇರುವಂತದ್ದು ಒಂದು ಎಂಟು ಹತ್ತು ಒಂದು ದೊಡ್ಡ ಏರಿಯಾದಲ್ಲಿ ಇರುವ ಒಂದು ಮನೆ. ಹಾ, ನಾನು ಒಬ್ಳೆ ನಮ್ಮ ಸಂಘದಲ್ಲಿ ನಾನು ಒಬ್ಳೆ ಸಾಲ ತೆಗ್ದಿದ್ನ ಅಥವಾ ನನ್ನ ಮನೆಗೆ ಮಾತ್ರ ಸಾಲ ಸಾಲ ಕ್ಯಾಶ್ ತಂದು ನನ್ನ ಮನೆ ಕೊಟ್ಟಿದ್ರೆ ಮೇಡಮ್? ಇಲ್ಲ.
ಹಾಂ ಹ್ಞೂ
ಹಾ, ಅಷ್ಟು ದೊಡ್ಡ ಏರಿಯಾದಲ್ಲಿ ಬಂದ್ಕೊಂಡು ಒಬ್ಬರ ಮನೆಗೆ ಒಂದು ಐದಾರು ಜನ ಬಂದ್ಕೊಂಡು ಬಾಗಿಲು ಬಡಿಯುವುದಂದ್ರೆ ಏನ್ ಮೇಡಮ್? ಹಂಗಾದ್ರೆ ಅರ್ಥ ಇಲ್ವಾ ನಮ್ಗೆ? ಇದು ಇಲ್ವಾ ಮೇಡಮ್? ಹಾಗಾದ್ರೆ ವ್ಯಕ್ತಿತ್ವ ಇಲ್ವಾ? ಹಾ, ಸಂಘದಲ್ಲಿ ನಾನು ಹೇಳಿದ್ದೇನೆ, ಮನೆಗೆ ಯಾವುದೇ ಕಾರಣಕ್ಕೂ ಮನೆಗೆ ಬರ್ಲಿಕ್ಕಿಲ್ಲ ಸರ್ ಅಥವಾ ಮೇಡಮ್, ಮನೆ ಬರ್ಲಿಕ್ಕಿಲ್ಲ. ಯಾಕಂದ್ರೆ ಸಂಘದ ಸದಸ್ಯರಿಗೆ ಐದೈದು ಜನರಿಗೆ, ಇಬ್ಬರಿಗೆ, ಮೂರು ಜನರಿಗೆ ಒಟ್ಟೊಟ್ಟು ಲೋನ್ ಕೊಡುವಂತದ್ದು, ಅದನ್ನ ಸಂಘದಲ್ಲೇ ತೀರ್ಮಾನ ಮಾಡ್ಬೇಕು ಅಂತ ಹೇಳಿ. ಇವರು ಎಷ್ಟು ಸತಿ ಒಬ್ರು ಮನೆಗೆ, ಒಂದಿನ ನನ್ನ ಮನೆಗೆ, ಇನ್ನೊಬ್ರು ಇನ್ನೊಬ್ರ ಮನೆಗೆ, ಮತ್ತೊಂದಿನ ಮತ್ತೆ ಎಷ್ಟು ಜನ, ಎಷ್ಟು ಮೇಡಮ್ ನಾವು ಕೇಳಿದ್ದೆ ಅಂತ ಗೊತ್ತಾ? ಇಷ್ಟೇ, ಸನತ್ ಕುಮಾರ್ ವ್ಯಕ್ತಿ ಹೆಸರಿಗೆ ದುಡ್ಡು ಹೋಗ್ತಾ ಇದೆ ತಿರುಪತಿ ಸಂಘದಿಂದ, ಅದಕ್ಕೆ ನಮ್ಗೆ ಕ್ಲಾರಿಟಿ ಕೊಡಿ. ಆ ವ್ಯಕ್ತಿ ಹೆಸರಿಗೆ ಹೋಗೋದು ಬೇಡ ಇನ್ನು, ನಮ್ಗೊಂದು ಪಾಸ್ ಪುಸ್ತಕ ಕೊಡಿ ಸಂಘದಿಂದ, ಅಷ್ಟೇ ಕೇಳಿದ್ ಮೇಡಮ್.
ಹ್ಞೂ ಹ್ಞೂ ನೋಡಿ ಮೇಡಮ್, ನಾನು ಆ ವ್ಯಕ್ತಿ ಹೆಸರಿಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ನಮ್ಮ ತಪ್ಪ ನೀವು ಹೇಳಿ, ಈಗ ನಾವು ಕೇಳಿದ. ತಪ್ಪಿದೆಯಾ? ತಪ್ಪಿತ್ತ ನಾನು ಕೇಳಿದ್ರಲ್ಲಿ?
ನೋಡಿ ಆ ನೋಡಿ ಆ ವ್ಯಕ್ತಿಯ ಹೆಸರಿಗೆ ದುಡ್ಡು ಹೋಗಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹಾಂ ಓಕೆ ಹಾಂ ಹಾಂ
ನಮ್ಮ ವ್ಯವಹಾರಗಳು ಇಷ್ಟು ಆನ್ಲೈನ್ ಮಟ್ಟಿಗೆ ನಡೀತಾ ಇದೆ ಅಂದರೆ ಆ ಹೆಸರಲ್ಲಿ ನಿಮಗೆ ಏನೋ ಬ್ಯಾಂಕಿಂದ ಮಿಸ್ಗೈಡ್ ಆಗಿದೆ ಇರ್ಬ ಇರಬಹುದು.
ಅದನ್ನೇ ನಾವು ಕೇಳೋದು. ಈಗ ಬ್ಯಾಂಕಿಂದ ಮಿಸ್ಗೈಡ್ ಆಗಲಿ, ನಿಮ್ಮ ಆಫೀಸಿಂದ ಮಿಸ್ಗೈಡ್ ಆಗಲಿ, ಏನೇ ಮಿಸ್ಗೈಡ್ ಆದಾಗಿದ್ರು ನಾನು ಹೇಳ್ತಿರೋದು ಆಫೀಸಿಂದ ಮಿಸ್ಗೈಡ್ ಆಗಲಿ ಅಥವಾ ನಿಮ್ಮ ಬ್ಯಾಂಕಿಂದ ಮಿಸ್ಗೈಡ್ ಆಗಲಿ ಅಕ ಅಥವಾ ನಮ್ಮ ಲೋಕಲ್ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಮಿಸ್ಗೈಡ್ ಆಗಲಿ ಮೇಡಮ್, ಅದನ್ನೊಂದು ಹತ್ತು ಜನ ನಿಮ್ಮ ಸದಸ್ಯರು, ಹತ್ತು ಜನ ನಿಮ್ಮ ಸಂಘ ಸದಸ್ಯರನ್ನ ಸೇರಿಸಿ ನಾವು ಬರ್ತೇವೆ.
ಅದನ್ನ ನಾನು ನಾನು ಇಲ್ಲಿಂದ ಹೇಳ್ತೇವೆ ನಾವು. ಹ್ಞೂ ಹ್ಞೂ ಹ್ಞೂ
ನಿಮ್ಮ ಸಂಘ ಓಪನ್ ಆದ ಇಂತಿಷ್ಟು ದಿನ, ಇಂತಿಷ್ಟನೇ ತಾರೀಕು, ಇಂಥ ವರ್ಷದಲ್ಲಿ ಓಪನ್ ಆಗಿದೆ ನಿಮ್ಮ ಸಂಘ ನೋಡಿ, ಫಸ್ಟಿಗೆ ಇಂಥ ವ್ಯಕ್ತಿ ಸಾಲ ತೆಗೆದಿದ್ದಾರೆ ಇಷ್ಟು ಒಂದು ಲಕ್ಷನೋ, ಅಥವಾ ಈಗ ಇಪ್ಪತ್ತ ಐದು ಇಸ್ವಿ ಅಲ್ಲ ಮೇಡಮ್, ಈಗ ಇಪ್ಪತ್ನಾಲ್ಕನೇ ಇಸ್ವಿಯವರೆಗೂ ಇಂತಿಂಥ ಸದಸ್ಯರು ಇಷ್ಟಿಷ್ಟು ಲೋನ್ ತೆಗೆದಿದ್ದಾರೆ, ನಿಮ್ಮ ಒಬ್ಬೊಬ್ಬ ವ್ಯಕ್ತಿಗಳದ್ದು ಒಂದೊಂದು ಲಕ್ಷಕ್ಕೆ ಇಂತಿಷ್ಟು ಬಡ್ಡಿ ಆಗಿದೆ ಅಂತ ನಿಮ್ಮ ಹತ್ರ ಅಲ್ಲಿ ಪ್ರೂಫ್ ಇರ್ತದಲ್ವಾ?
ಹ್ಞೂ ಹೌದು,
ಆ ಪ್ರೂಫನ್ನ ಆ ಪ್ರೂಫನ್ನ ತಂದು ಸಂಘದಲ್ಲಿ ತೋರಿಸಿದ್ರೆ ಇಷ್ಟು ಪ್ರಾಬ್ಲಮ್ ಬರ್ತಾ ಇತ್ತ ಮೇಡಮ್?
ಇರ್ತದೆ ಇರ್ತದೆ ಇರ್ತದೆ.
ನಾವು ಯಾರ ನಮ್ಮ ಸದಸ್ಯ ಸಂಘದ ಸದಸ್ಯರಲ್ಲಿ ಯಾರು ಕೊಟ್ಟುದಿಲ್ಲ ಅಂತ ಹೇಳಲಿಲ್ಲ ಮೇಡಮ್.
ಅದೇ.
ನಾವು ಹೇಳಿದ್ದಷ್ಟೇ, ಸನತ್ ಕುಮಾರ್ ಯಾವನೋ ನಮ್ಗೆ ಗೊತ್ತಿಲ್ಲ, ನಮಗೆ ಒಟ್ಟು ನಮ್ಮ ಸಂಘದಲ್ಲಿ ಸದಸ್ಯರಿಗೆ ಅಥವಾ ಒಂದು ತಿರುಪತಿ ತಂಡಕ್ಕೆ ಒಂದು ಪಾಸ್ ಪುಸ್ತಕ ಮಾಡಿಕೊಡಿ. ಯಾಕಂದ್ರೆ ನಾವು ಕಟ್ಟುವ ಹಣಕ್ಕೆ ಬೆಲೆ ಇದೆ ಮೇಡಮ್. ನಾವು ಕೂಲಿ ರೈತರು ಮೇಡಮ್, ದಿನ ಬೆಳಿಗ್ಗೆ ನಾವು ತೋಟಕ್ಕೆ ಗದ್ದೆಗೆ ಕೆಲಸಕ್ಕೆ ಹೋಗೋರು, ಕಣ್ಣೀರ್ ಹಾಕಿ ನಾವು ದುಡ್ಕ ಬಂದು ದುಡ್ಡನ್ನ ಕಟ್ಟುವಂಥದ್ದು. ಅದಕ್ಕೆ ಇದಕ್ಕೆ ಲೆಕ್ಕ ಇಲ್ಲ, ಪಕ್ಕ ಇಲ್ಲ, ಪುಕ್ಕ ಇಲ್ಲ, ಯಾವನೋ ಹೆಸರು ದುಡ್ಡು ಹೋಗುತ್ತಂತ ಅರ್ಥ ಇಲ್ವಾ?
ಹ್ಞೂ ಹ್ಞೂ
ಹಾಗಾದ್ರೆ ನಾವು ಅದ್ರ ಗಲಾಟೆ ಮಾಡ್ಲಿಲ್ಲ, ಗೌಜು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ಹಾ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ನಾವು ಕೇಳಿದ್ದಿಷ್ಟೇ. ಅದಕ್ಕೆ ನೀವೀಗ ನಾನು ಕೇಳಿದ್ರಲ್ಲಿ ತಪ್ಪಿತ್ತ ಅಥವಾ ಇಷ್ಟು ದಿನದವರೆಗೆ ನಾವು ನಿಲ್ಲಿಸಿದ್ದಕ್ಕೆ ಏನಾದರೂ ತಪ್ಪಿತ್ತ ಅಂದ್ರೆ ನೀವು ಹೇಳಿ ಮೇಡಮ್ ಅಷ್ಟೇ.
ಸರಿ ಸರಿ. ಹ್ಞೂ ಹ್ಞೂ ಅಲ್ಲ, ಹೌದು ಹೌದು ಹೌದು.
ನೀವಾಗಿದ್ರೆ ಒಂದು ಸದಸ್ಯ, ಒಂದು ಸಂಘದಲ್ಲಿ ನೀವು ಆದ್ರೂ ಒಂದು ಸದಸ್ಯರಾಗಿದ್ರೆ ಈ ತರ ಒಂದು ಬಂದಾಗಿದ್ರೆ ನೀವು ಕಟ್ತಾ ಇದ್ರೆ ಹಾಗಾದ್ರೆ ದುಡ್ಡಿಗೆ ಬೆಲೆ ಇಲ್ವಾ? ಒಂದ್ ರೂಪಾಯಿ ಯಾರು ಮೇಡಮ್ ಯಾವನಾರು ಧರ್ಮ ಕೊಡುದಿಲ್ಲ ಮೇಡಮ್, ಯಾರು ಒಂದ್ ರೂಪಾಯಿ ಅಂತ ತಂದು ಕೊಡುದಿಲ್ಲ.
ಅಲ್ಲ, ಹಾಗಲ್ಲ ಮೇಡಮ್, ಹಾಗಲ್ಲ ಮೇಡಮ್, ನಾನು ಹೇಳಿದ ಸರಿ, ನೀವು ಹೇಳಿದ್ದು ನಾನು ಒಪ್ಪಿದ್ದೇನೆ.
ಹಾ
ಈಗ ನಾನು ಹೇಳೋದನ್ನು ಕೇಳಿ.
ಹಾ ಹಾ ಕೇಳಿ ಹೇಳಿ
ನೀವು ಆ ಸ್ಟೇಟ್ಮೆಂಟ್ ನೋಡಿಕೊಂಡು ಅದರಲ್ಲಿ ಏನಾದರೂ ನೀವು ಕಟ್ಟಿದ್ರಲ್ಲಿ ವ್ಯತ್ಯಾಸ ಬಂದಿತ್ತಾ ಅಂತ ನೋಡಿದ್ದೀರಾ?
ಮೇಡಮ್. ಅದೇ ನಾವು ಹೇಳ್ತಿರೋದು, ಸ್ಟೇಟ್ಮೆಂಟ್ ಅಲ್ಲಿ ವ್ಯತ್ಯಾಸ ಇರ್ಲಿ, ಸ್ಟೇಟ್ಮೆಂಟ್ ಅಲ್ಲಿ ಆ ವ್ಯಕ್ತಿ
ಇಲ್ಲ ಅಲ್ವಾ? ಸ್ಟೇಟ್ಮೆಂಟಲ್ಲಿ ಈಗ ಮಂತ್ಲಿ ಸ್ಟೇಟ್ಮೆಂಟ್ ತಿಂಗಳ ತಿಂಗಳ ಹಾಕುವ ಸ್ಟೇಟ್ಮೆಂಟಲ್ಲಿ ನೀವು ಚೆಕ್ ಮಾಡಿದ್ದೀರಾ? ನೀವು ಆ ಒಂದು ಐದಾರು ವಾರದಲ್ಲಿ ಎಷ್ಟು ಕಟ್ಟಿದ್ದೀರಿ, ಆ ಸ್ಟೇಟ್ಮೆಂಟಲ್ಲಿ ಎಷ್ಟು ಬಂದಿದೆ, ವ್ಯತ್ಯಾಸ ಏನಾಗಿದೆ ಚೆಕ್ ಮಾಡಿದ್ದೀರಾ?
ಇಲ್ಲ. ನಾನು ಸ್ಟೇಟ್ಮೆಂಟು ಸ್ಟೇಟ್ಮೆಂಟ್ ಅನ್ನ ನೋಡ್ತಿರುವಂತದ್ದು ಸನತ್ ಕುಮಾರ್ ವ್ಯಕ್ತಿ ಹೆಸರು ನಮ್ಮ ಸಂಘಕ್ಕೆ ಸನತ್ ಕುಮಾರ್, ಅಕೌಂಟ್ ನಂಬರ್ ಇಂದ ಸನತ್ ಕುಮಾರ್ ಅನ್ನೋ ಆ ನೇಮ್ ಲಿಸ್ಟ್ ಬರ್ಕಿದ್ರೆ ಮುಂಚೆ ನಾವು ಅದರಲ್ಲಿ ಇದ್ದದ್ದೇ ಸತ್ಯ ಅಂತ ನಂಬ್ಕೊಂಡೇ ಇದ್ದಿದ್ದು. ಅರ್ಥ ಆಯ್ತಾ? ನಾನೀಗ ಹೇಳ್ತಿರೋದು ಅರ್ಥ ಆಯ್ತಾ?
ನೋಡಿ ಮೇಡಮ್, ಸಂಘದಲ್ಲಿ ಸಂಘದಲ್ಲಿ ಹಾಕುವಂಥ ನಿರ್ಣಯ.
ಅದುವರೆಗೂ ನಾವು
ಹಾಂ
ಅದುವರೆಗೂ ನಾವು ನಂಬ್ಕೊಂಡಿದ್ದದ್ದು ಏನು, ನಮ್ಮ ತಿಂಗಳಲ್ಲಿ ಸ್ಟೇಟ್ಮೆಂಟ್ ಏನ್ ಕೊಡ್ತಾರೆ ಅದು ಸರಿ ಇದೆ, ಅದು ಸತ್ಯ ಅಂತ ನಂಬ್ಕೊಂಡೇ ಇದ್ದಿದ್ದು.
ಹ್ಞೂ
ಅರ್ಥ ಆಯ್ತಾ? ನಾನು ಹೇಳ್ತಿರೋದು ನಿಮ್ಗೆ ಈಗ ಅರ್ಥ ಆಗ್ತಾ ಇದೆಯಾ?
ನೋಡಿ ಮೇಡಮ್, ಅದೇ ಸತ್ಯ ಅಂತ ನಾನು ಹೇಳ್ತಿರೋದು ನಿಮಗೆ ಅದೇ ಸತ್ಯ ಅಂತ ಹೇಳಿ.
ಹ್ಮ್ ಹಾಗಾದ್ರೆ ಇದು ಎಲ್ಲಿಂದ ಬಂತು?
ಯಾಕಂತ ಹೇಳಿದ್ರೆ ನಮ್ಮ ಈಗ ನಾವು ಯೋಜನೆಯಲ್ಲಿ ಕೆಲಸ ಮಾಡಬೇಕಾದ್ರೆ
ಹಾಗಾದ್ರೆ ಈಗ ನೀವು ಹೇಳ್ತಿರೋದು ಅದೇ ಸತ್ಯ ಅಂತ ನಾವು ಅಷ್ಟಿನವರೆಗೂ ನಂಬ್ಕೊ ಬಂದಿದ್ದೇವೆ. ಯಾರು ಈ ಸನತ್ ಕುಮಾರ್ ಅನ್ನೋ ವ್ಯಕ್ತಿ ಮಧ್ಯೆ ಹೆಸರು ಬರ್ಲಿಕ್ಕಿದ್ರೆ ಮುಂಚೆ ಅದೇ ಸತ್ಯ ಅಂತ ನಂಬ್ಕೊ ಬಂದಿತ್ತು.
ಹ್ಞೂ
ಈಗ ನಾವು ಸನತ್ ಕುಮಾರ್ ಅಂತ ವ್ಯಕ್ತಿ ಹೆಸರು ಇಟ್ರ ಮೇಲೆ ಅದಕ್ಕೊಂದು ಕ್ಲಾರಿಟಿ ಕೊಡ್ಬೇಕಲ್ವಾ ಕೇಳ್ತಿರೋದು ನಾನು.
ಹ್ಞೂ ಹ್ಞೂ. ಅಲ್ಲಲ್ಲ, ಸರಿ, ನೀವು ಹೇಳಿದ್ದು ನನಗೆ ಗೊತ್ತಾಯಿತು ಮೇಡಮ್, ಅದ್ರ ಬಗ್ಗೆ ನಾನು ವಿಚಾರಿಸ್ತೇನೆ. ಆದರೆ ನಾನು ನಿಮಗೆ ಈಗ ಹೇಳ್ತಿರೋದೇನಂತ ಹೇಳಿದರೆ, ನೀವು ಸ್ಟೇಟ್ಮೆಂಟನ್ನು ನೋಡಿ ಅಲ್ಲ, ಸ್ಟೇಟ್ಮೆಂಟನ್ನು ನೋಡಿ.
ಹ್ಞೂ ಹ್ಞೂ
ಈಗ ನೋಡಿ, ನಿಮ್ಮದೆಲ್ಲ ಈ ಸಂಘದಲ್ಲಿ ಆಲ್ರೆಡಿ ಐದು ಲಕ್ಷ ಸಮಥಿಂಗ್ ಕಂತು ಬಾಕಿ ಆಗೋಗಿದೆ ಅಲ್ವಾ?
ಹ್ಞೂ ಹ್ಞೂ
ಈಗ ನೀವು ಕಟ್ಟಿದ ದುಡ್ಡೆಲ್ಲ ಎಲ್ಲಿ ಹೋಗ್ತದೆ? ವಾರ ವಾರ ಬಡ್ಡಿ ಜಾಸ್ತಿ ಆಗ್ತಾ ಹೋಗ್ತದೆ ವಿನಃ ಬಡ್ಡಿ ಕಡಿಮೆ ಆಗ್ತದಾ ಹೇಳಿ? ನಿಮ್ಮ ಸಾಲಗಳೆಲ್ಲ ಇರೋದು ಇಷ್ಟು ಕಡಿಮೆ, ಆದರೆ ಕಟ್ಟದೆ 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 ಬಡ್ಡಿಯೇ ಆಗೋಗಿದೆ ಅಂತ.
ಅಲ್ಲ, ನಾವು ನೋಡಿ ಮೇಡಮ, ಅಡ್ಡಿಲ್ಲ, ತೊಂದರೆ ಇಲ್ಲ. ಬಡ್ಡಿ ಎಷ್ಟು ನಾವು ನೋಡಿ ಮೇಡಮ್, ಅಂತ ಮೀನುಗಾರ ಮೀನುಗಾರ ಸಂಘದಲ್ಲೇ ನಾವು ಲೋನ್ ಮಾಡಿ ನಾವು ಆರು ಲಕ್ಷ ಬಡ್ಡಿ ಕಟ್ಟಿದವ್ರು, ಅರ್ಥ ಆಯ್ತಾ ನಿಮಗೆ?
ಈಗ ನೀವೇ ಹೇಳಿದಾಗೆ ನೀವು ಕಷ್ಟಪಟ್ಟು ಕಷ್ಟಪಟ್ಟು ದುಡ್ ದುಡಿದಂಥ ದುಡ್ಡನ್ನು ಬಡ್ಡಿ ಕಟ್ಟಲಿಕ್ಕೆ ಆಗ್ತದಾ ಮೇಡಮ್ ಹೇಳಿ?
ನಾವು ನೋಡಿ, ಓಕೆ, ನಾವು ಅದ್ರ ಬಗ್ಗೆ ನಾವು ಬಡ್ಡಿ ಕಟ್ಟುವುದಾಗಿರ್ಬೋದು, ಅಸಲು ಕಟ್ಟಿ ಕಟ್ಟುವುದಾಗಿರ್ಬೋದು ಮೇಡಮ್, ನೀವು ಅದ್ರ ಬಗ್ಗೆ ತಲೆ ಬಿಸಿ ಮಾಡ್ಕೊಳ್ಬೇಡಿ. ಯಾಕಂದ್ರೆ ನಮಗೆ ಪ್ರೂಫ್ ಸಿಗುವವರೆಗೂ, ನಾ ಹೇಳ್ತಿದ್ ಕೇಳಿ, ನನಗೆ ಅದೊಂದು ಕ್ಲಾರಿಟಿ ಸಿಗುವವರೆಗೂ ನಮ್ಮ ಸಂಘದಿಂದ ಯಾವುದೇ ಕ್ಲಾ ಇದು ಸಿಗುವುದಿಲ್ಲ ಮೇಡಮ್, ಉಳಿತಾಯ ವಾಪಸ್ ಹಣ ಇದು ಬರಲ್ಲ.
ಹಾಗಲ್ಲ ಮೇಡಮ್, ತಲೆ ಬಿಸಿ ಮಾಡಬೇಕಾಗ್ತದೆ, ಯಾಕೆ ಹೇಳಿ? ಹ್ಞೂ ಹ್ಞೂ.
ಯಾಕಂದ್ರೆ ಅದೊಂದು ಕ್ಲಾರಿಟಿ ಆಗಲೇಬೇಕು.
ಹಾಂ,
ಅದು ಆ ಕ್ಲಾರಿಟಿಗಾಗಿ ನಮ್ಮ ಸಂಘ ಓಪನ್ ಆದ ದಿನದಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಏನು ನಮ್ದು ಟ್ರಾನ್ಸಾಕ್ಷನ್ ನಡೆದಿದೆ ಅದಿಷ್ಟಕ್ಕೂ ಅಪ್ ಟು ಡೇಟ್ ನಿಮಗೆ ನಮಗೆ ಪ್ರೂಫ್ ತಂದು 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 ದಿನನೇ ಒಂದು ಪಾಸ್ಬುಕ್ ತಿರುಪತಿ ಸ್ವಸಹಾಯ ಎಂತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಘದ ಒಂದು ಪಾಸ್ ಪುಸ್ತಕ ತಂದು ನಮ್ಮ ಸಂಘಕ್ಕೆ ಇಡಿ, ನಾವು ನಾಳೆಯಿಂದನೇ ದುಡ್ಡು ಕಟ್ತೇವೆ ಮೇಡಮ್.
ಸರಿ ಸರಿ ಸರಿ
ನೀವು ಅದ್ರ ಬಗ್ಗೆ ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ. ಅಸಲು ವಿತ್ ಬಡ್ಡಿ, ಆಯ್ತಾ?
ಸರಿ ಸರಿ, ಆಯ್ತು ಆಯ್ತು ಆಯ್ತು, ಹ್ಞೂ, ಆಯ್ತು.
ಅದೊಂದು ಕ್ಲಾರಿಟಿ ಬೇಕು madam, ಆಯ್ತಾ?
Okay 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 okay
ಅದಕ್ಕೋಸ್ಕರ ನಾವು ಇಷ್ಟು ದಿನ ಕಟ್ಟಲಿಲ್ಲ, ಕಂತು ಬಾಕಿ ಇದ್ದಿದ್ದಷ್ಟೇ.
okay.